ತಗೊಂಡು ಕ್ಲೋಸ್ ಮಾಡಿದ್ರೆ ಸಾಕು.
ಕ್ಲೋಸ್. ಹಾಂ.
ಇದನ್ನು ತಗೊಂಡು ಇದನ್ನು ಕ್ಲೋಸ್ ಮಾಡಿದ್ರೆ ಸಾಕು. ನೆಕ್ಸ್ಟ್ ಇಲ್ಲಿಂದಾನೇ ನೀವು. ಹಾಂ ಹಾಂ ಚೇತನ್ ಬ್ರೋ, ನೀವು ಬನ್ನಿ ಈಗ, ನೀವು ಪಾಸಾಗಿ. ತಂದು ಅದನ್ನ ಮೇಲೆ ಇಡು. ಹಾಂ, ಏ ಯಾಕೋ ಭಾರಿ ಸ್ಮೈಲೆಲ್ಲ ಐತಿ ಫೇಸ್. ಕುಡಿಯಲ್ಲ ಹಾಕಿರಿ, ಪರವಾಗಿಲ್ಲಲ್ಲ.
ಹ್ಞೂ.
ಅಲ್ಲಿಡಿ, ಇಟ್ಟು ಬನ್ನಿ. ಹಾಂ, ಈಗ ಟಿಫನ್ ಇಟ್ಟು ಬಂದ್ರಿ. ಹಾಂ, ಬಂದ್ರಾ? ಓಕೆ ಓಕೆ ಹಾಂ
ನಿಂಗೆ ಏನು ಇವಾಗ ಅದು ಅಲ್ಲಿಂದ.
ಹಾಂ
ನಿಂಗೇನು ಇವಾಗ ಮ್ಯೂಸಿಕ್ ಆಫ್ ಮಾಡಬೇಕಲ್ಲ?
ಸರಿ.
ನಾಗೋ ಆಫ್ ಮಾಡಿದೆ.
ಹೋಗು.
ಏನು ಬೇಕೋ ಮಾಡ್ಕೊ ಹೋಗು. ಹೋಗ.
ಹೋಗ.
ಹೋಗ ಹೋಗ.
ಈಗ ಮತ್ತೊಂದು ಗ್ಲಾಸ್ ಇಲ್ಲಿಡಿ, ಟೇಬಲ್ ಮೇಲೆ ಗ್ಲಾಸ್ ಇಡಿ. ಓಕೆ, ಬನ್ನಿ. ಹಾಂ, ಕಾಣಿಸುತ್ತೆ. ಹಾಂ, ಈಗ ನೋಡಿ. ಹ್ಞೂ, ಓಕೆ. ಹ್ಞೂ.
ಪರವಾಗಿಲ್ಲ ಪರವಾಗಿಲ್ಲ.
ಸಾಕು.
ಮತ್ತೆ ಸಿಗ್ತೀನಿ ನಿಮಗೆ, ಸರಿನಾ? ಬಾಯ್.
ಇನ್ನೇನು ಸರ್ ಸರ್ ಬೇಜಾರಿಂದ ಕುತ್ಕ ನೀನು. ಅವರನ್ನೇ ನೋಡು ಹೋಗೋದನ್ನ.